Hi friends, welcome back to my channel. ಯಾರಿಗೆ irregular periods ಇದೆ, ಕರೆಕ್ಟಾಗಿ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇಲ್ಲ, ಡಿಲೇಡ್ ಆಗಿ ಆಗ್ತಾ ಇದೆ ಅಥವಾ ತುಂಬ ಅರ್ಲಿಯಾಗಿ ಆಗ್ತಾ ಇದೆ, irregular periods ಇದೆ ಅಂತ ಅನ್ನೋರಿಗೆ ಇದು ಒಂದು ಬೆಸ್ಟ್ ಡ್ರಿಂಕ್. ಅದ್ರ ಜೊತೆಗೆ ಮನೆಯಲ್ಲಿ ಫಂಕ್ಷನ್ಸ್ ಇದೆ, ಪೂಜೆ ಇದೆ, ಪೀರಿಯಡ್ಸ್ ಅನ್ನೋದು ಸ್ವಲ್ಪ ಬೇಗ ಆಗಬೇಕು, ಒಂದೇ ದಿನದಲ್ಲಿ ಆಗಬೇಕು ಅಂತ ಅಂದ್ಕೊಳ್ಳೋರ್ಗೂ ಸಹ ಇದು ಬೆಸ್ಟ್ ಹೋಮ್ ರೆಮಿಡಿ. ಅದ್ರ ಜೊತೆಗೆ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಒಂದು ಮೆನ್ಸ್ಟ್ರಲ್ ಕ್ರ್ಯಾಂಪ್ಸ್ ಇದೆ, ತುಂಬ ಹೊಟ್ಟೆ ನೋವು ಬರ್ತಾ ಇದೆ ಅನ್ನೋರಿಗೆ ಇದು ಒಂದು ಬೆಸ್ಟ್ ಮೆಡಿಸಿನಲ್ ಡ್ರಿಂಕ್ ಅಂತ ಹೇಳ್ಬೋದು. ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ಉಬ್ಬಸ, ಬ್ಲಾಟಿಂಗ್ ಆಗ್ತಾ ಇದೆ ಅನ್ನೋರ್ಗೂ ಸಹ ಇದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಈ ಹೋಮ್ ರೆಮಿಡಿಯನ್ನು ಹೇಗೆ ಮಾಡೋದು, ಸಿಂಪಲ್ ಆಗಿ ಎಫೆಕ್ಟಿವ್ ಹೋಮ್ ರೆಮಿಡಿ ನೋಡೋಣ. ಈ ಹೋಮ್ ರೆಮಿಡಿಗೆ ಕೇವಲ ಎರಡೇ ಎರಡು ನಿಮ್ಮ ಕಿಚನಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ಆದರೆ ಸಾಕು. ಮೊದಲನೇದು ಅಜ್ವೈನ್, ಓಮ್ ಕಾಳು. ಇದು ಪೀರಿಯಡ್ಸ್ ಬೇಗ ಬರೋದಕ್ಕೆ, ಇರ್ರೆಗ್ಯುಲರ್ ಪೀರಿಯಡ್ಸ್ನೆಲ್ಲ ರೆಗ್ಯುಲರ್ ಮಾಡೋದಕ್ಕೆ, ಮೆನ್ಸ್ಟ್ರಲ್ ಕ್ರ್ಯಾಂಪ್ಸನ್ನು ರಿಲೀಫ್ ಮಾಡೋದಕ್ಕೆ ತುಂಬ ಎಫೆಕ್ಟಿವ್ ಆದಂಥ ಒಂದು ಕಿಚನ್ ಇಂಗ್ರೀಡಿಯೆಂಟ್. ಅಜ್ವೈನ್ ಸೀಡ್ಸ್ ತುಂಬಾ ಟೈನಿ ಆಗಿದ್ದರೂ ತುಂಬ ಪವರ್ಫುಲ್. ಇದು ಹಾರ್ಮೋನ್ಸನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್, ಜೊತೆಗೆ ಪೀರಿಯಡ್ಸನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪೀರಿಯಡ್ಸ್ ಟೈಮಲ್ಲಿ ಬರುವಂಥ ಮೆನ್ಸ್ಟ್ರಲ್ ಕ್ರ್ಯಾಂಪ್ಸ್ನ ಕಡಿಮೆ ಮಾಡೋದಕ್ಕೆ ಅಜ್ವೈನ್ ತುಂಬ ಹೆಲ್ಪ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಇದು ಡೈಜೆಷನನ್ನು ಇಂಪ್ರೂವ್ ಮಾಡೋದಕ್ಕೂ ಸಹ ಅಜ್ವೈನ್ ತುಂಬಾ ಯೂಸ್ಫುಲ್. ಜೊತೆಗೆ ಬ್ಲಾಟಿಂಗನ್ನು ಸಹ ರೆಡ್ಯೂಸ್ ಮಾಡುತ್ತೆ. ಅಂದರೆ ಹೊಟ್ಟೆ ಉಬ್ಬಸ ಬರ್ತಾ ಇರುತ್ತಲ್ಲ, ಅದನ್ನು ಸಹ ಇದು ನಿವಾರಣೆ ಮಾಡುತ್ತೆ. ಪೀರಿಯಡ್ಸ್ ಟೈಮಲ್ಲಿ ಆಗುವಂಥ ಒಂದು ಇನ್ಫ್ಲಮೇಷನ್, ಹೂತ ಏನಿದೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಪೀರಿಯಡ್ಸು ನಿಮಗೆ ಬೆಟರ್ ಆಗಿ ಇರುವಂತೆ ಈ ಒಂದು ಅಜ್ವೈನ್ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಜಾಗರಿ, ಬೆಲ್ಲ. ಬೆಲ್ಲದಲ್ಲಿ ಐರನ್, ಕ್ಯಾಲ್ಶಿಯಂ ರಿಚ್ ಆಗಿ ಇರೋದ್ರಿಂದ ಇದು ಪೀರಿಯಡ್ಸ್ ಟೈಮಲ್ಲಿ ಫೀಮೇಲ್ಸ್ಗೆ ತುಂಬಾ ಒಂದು ಯೂಸ್ಫುಲ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಪೀರಿಯಡ್ಸ್ ಬೇಗ ಬರೋಕ್ಕಾಗಿರ್ಬೋದು ಅಥವಾ ಬಾಡಿಯಲ್ಲಿ ಐರನನ್ನು ಜಾಸ್ತಿ ಮಾಡೋದಕ್ಕೆ, ಸೊಂಟ ಗಟ್ಟಿ ಹಾಕ್ಸೋದಕ್ಕೆ, ಒಂದು ಪೀರಿಯಡ್ ಕ್ರ್ಯಾಂಪ್ಸನ್ನು ಸಹ ಇದು ನಿವಾರಣೆ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಪಾರ್ಟನ್ನು ನಿಭಾಯಿಸುತ್ತೆ. ಈ ಹೋಮ್ ರೆಮಿಡಿಯನ್ನು ಮಾಡೋದಕ್ಕೆ 2 ಲೋಟ ನೀರನ್ನು ಒಂದು ಬೌಲಲ್ಲಿ ತಗೊಂಡು ಬಿಸಿ ಆಗೋದಕ್ಕೆ ಇಡಬೇಕು. ನೀರು ಬಾಯ್ಲ್ಗೆ ಬಂದಮೇಲೆ 1 ರಿಂದ 1.5 ಸ್ಪೂನ್ ಅಜ್ವೈನನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಅಜ್ವೈನ್ ವಾಟರ್ 3 to 4 minutes ಚೆನ್ನಾಗಿ ಕುದಿಬೇಕು. ಇದು ಕುದೀತಾ ಕುದೀತಾ ಅದರ ಎಸೆನ್ಸ್ ಏನಿದೆ ಅದು ನೀರಲ್ಲಿ ಬಿಡುತ್ತೆ, ಜೊತೆಗೆ ನೀರಿನ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ 3 to 4 minutes ಚೆನ್ನಾಗಿ ಕುದಿಸ್ಬೇಕು. ನಂತರ ಇದನ್ನು ಶೋಧಿಸ್ಕೊಳ್ಳಿ. ಒಂದು ಲೋಟದಲ್ಲಿ ಫಿಲ್ಟರನ್ನು ಮಾಡಿಕೊಂಡು ಆ ನೀರಿಗೆ 1 ರಿಂದ 2 ಸ್ಪೂನ್ ಜಾಗರಿ ಪೌಡರನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇನ್ನು ಈ ಡ್ರಿಂಕನ್ನು ಬೆಳಿಗ್ಗೆ ಎದ್ದ ತಕ್ಷಣ ಎಂಪ್ಟಿ ಸ್ಟಮಕಲ್ಲಿ ದಿನಾಲೂ ಕುಡಿತಾ ಬರಬೇಕು. ಇದನ್ನು ದಿನಾಲೂ ಕುಡಿತಾ ಬರೋದ್ರಿಂದ ನಿಮಗೆ irregular periods ಏನಿದೆ ಅದೆಲ್ಲ ಸರಿ ಹೋಗುತ್ತೆ. ಬಾಡಿಲಿ ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಸರಿ ಮಾಡಿ, ಸೊ that periods irregular ಇದ್ದರೆ ಅದನ್ನೆಲ್ಲ ಸರಿ ಮಾಡುತ್ತೆ. ನಿಮಗೆ ಪೀರಿಯಡ್ಸ್ ಬೇಗ ಬರಬೇಕು ಅಂತ ಹೇಳಿದ್ರೆ ನೀವು ಯಾವ ಡೇಟ್ಗೆ ಪೀರಿಯಡ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಡೇಟ್ಗಿಂತ 3-4 ಡೇಸ್ ಮುಂಚಿನಿಂದನೇ ಈ ಡ್ರಿಂಕನ್ನು ಬೆಳಗ್ಗೆ ಎದ್ದ ತಕ್ಷಣ ಎಂಪ್ಟಿ ಸ್ಟಮಕಲ್ಲಿ ದಿನಾಲು ಕುಡಿತಾ ಬನ್ನಿ.
ಕೆಲವ್ರಿಗೆ ಒಂದೇ ದಿನದಲ್ಲಿ Periodsಆಗುತ್ತೆ, ಕೆಲವ್ರಿಗೆ ಒಂದೇ ಗಂಟೆಯಲ್ಲಿ Periodsಆಗುತ್ತೆ, ಕೆಲವ್ರಿಗೆ ಒಂದೇ ದಿನ ನಂತರ Periodsಆಗುತ್ತೆ. ಅದು ಒಬ್ಬೊಬ್ಬ ಪರ್ಸನ್ ಮೇಲೆ ಡಿಪೆಂಡ್ ಆಗುತ್ತೆ, ಅವರವರ ಬಾಡಿ ನೇಚರ್ ಮೇಲೆ. ಕೆಲವ್ರಿಗೆ ಬೇಗ, ಕೆಲವ್ರಿಗೆ ಒಂದು ದಿನ, ಕೆಲವ್ರಿಗೆ ಇನ್ನೂ ಸ್ವಲ್ಪ ಲೇಟಾಗಿ ಆಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಇದನ್ನು ಕುಡಿದ್ರೆ ಖಂಡಿತವಾಗ್ಲೂ Periodsಆನ್ನೋದು ಇಮಿಡಿಯೇಟ್ ಆಗಿ ಬರುತ್ತೆ. ಬಟ್ ಇದನ್ನು ಬೆಳಗ್ಗೆ ಎಂಪ್ಟಿ ಸ್ಟಮಕಲ್ಲೇ ನೀವು ಕುಡಿಬೇಕು. ಇನ್ನು irregular periods ಇದೆ ಅಂತ ಅನ್ನೋರು ಇದನ್ನು ರೆಗ್ಯುಲರ್ ಆಗಿ 10ರಿಂದ 15 ದಿನ ಡೈಲಿ ಇದನ್ನು ಕುಡಿತಾ ಬಂದರೆ ನಿಮಗೆ ನೆಕ್ಸ್ಟ್ ಮಂತಲ್ಲಿ Periodsಆನ್ನೋದು ರೆಗ್ಯುಲರ್ ಆಗಿ ಆಗುತ್ತೆ. ಇನ್ನು Periodsಟೈಮಲ್ಲಿ ತುಂಬಾ ಹೊಟ್ಟೆ ನೋವು ಬರ್ತಾ ಇದೆ, ಮೆನ್ಸ್ಟ್ರಲ್ ಕ್ರ್ಯಾಂಪ್ಸ್ ಜಾಸ್ತಿ ಇದೆ ಅಂತ ಅನ್ನೋರು Periodsಟೈಮಲ್ಲಿ ಈ ಡ್ರಿಂಕೆಲ್ಲ ಮಾಡಿಕೊಂಡು ಕುಡಿದ್ರೆ ಹೊಟ್ಟೆ ನೋವು ಅನ್ನೋದು ಕಡಿಮೆ ಆಗುತ್ತೆ, ಹೊಟ್ಟೆ ಉಬ್ಸ ಬ್ಲಾಟಿಂಗ್ ಅನ್ನೋದು ಸಹ ಕಡಿಮೆ ಆಗುತ್ತೆ. ಇನ್ನೊಂದು ತುಂಬ ಮುಖ್ಯವಾದ ಕಾಷನ್ ಅಂತ ಹೇಳಿದ್ರೆ, Periodsಬೇಗ ಬರಲಿ ಅಂತ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅಜ್ವೈನನ್ನು ನೀವು ಯೂಸ್ ಮಾಡಿಕೊಂಡು ಡ್ರಿಂಕನ್ನು ರೆಡಿ ಮಾಡ್ಕೋಬಾರ್ದು. 1ರಿಂದ 1.5 ಸ್ಪೂನ್ ಮಾತ್ರ ಯೂಸ್ ಮಾಡಬೇಕು. ಜಾಸ್ತಿ ಯೂಸ್ ಮಾಡಿದ್ರೆ ಹಾರ್ಟ್ ಬರ್ನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ, ಹುಷಾರಾಗಿರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.